ಇವತ್ತು ಸುದ್ದಿಗೋಷ್ಠಿ ಮಾಡಿದ್ದೇವೆ ನಾವು. ಸುದ್ದಿಗೋಷ್ಠಿ ಏನಪ್ಪಾ ಅಂದ್ರೆ, ಸಮತಾ ಸೇನಾ ಸಂಘಟನೆ ಆಗಿರ್ಬೋದು, ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರ ಮೂಲಕ ನಾವು ಇವತ್ತು ಸುದ್ದಿಗೋಷ್ಠಿಯನ್ನು ಮಾಡಿದ್ದೇವೆ. ಸುದ್ದಿಗೋಷ್ಠಿಯ ಉದ್ದೇಶ ಇಷ್ಟೇ, ರಾಜ್ಯ ಸರ್ಕಾರ ಹಮ್ಮಿಕೊಂಡಿರುವಂಥ ಬಡವರ ಹೊಟ್ಟೆ ತುಂಬುವಂಥ ಕಾರ್ಯಕ್ರಮಗಳ ಪೈಕಿ ಇಂದಿರಾ ಕ್ಯಾಂಟೀನ್ ಕಾರ್ಯಕ್ರಮನೂ ಒಂದು. ಸೊ ಅಂತ ಇಂದಿರಾ ಕ್ಯಾಂಟೀನನ್ನು ಸ್ಮಶಾನದಲ್ಲಿ ಕಾಯ್ದೆ ಬಾಹಿರವಾಗಿ ಮಾಡ್ತಾ ಇದ್ದಾರೆ ಅನ್ನುವಂಥ ನಿಟ್ಟಿನೊಳಗೆ ಶ್ರೀರಾಮ ಸೇನೆಯ ಪ್ರಮುಖರು ಹಲವಾರು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಆ ಶ್ರೀರಾಮ ಸೇನೆಯ ಪ್ರಮುಖರಿಗೆ ಅವರು ಮಾಡ್ತಾ ಇರುವಂಥ ಆರೋಪದೊಳಗೆ ಯಾವುದೇ ಹುರುಳು ಇಲ್ಲ ಅನ್ನುವಂಥದ್ದನ್ನು ಸಾರ್ವಜನಿಕವಾಗಿ ಇವತ್ತು ನಾವು ಹೇಳಬೇಕಾಗಿತ್ತು. ಯಾಕಂತಂದ್ರೆ ಶ್ರೀರಾಮ ಸೇನೆ ಅಂತಂದ್ರೆ ನೋಡ್ರಿ, ಅವರು ಆಚಾರ ವಿಚಾರಗಳೆಲ್ಲ ಸನಾತನ ಆಚಾರ ವಿಚಾರಗಳದಾವು. ಸನಾತನ ಆಚಾರ ವಿಚಾರಗಳಪ್ಪ ಏನು ಅಂತಂದ್ರೆ, ಹೆಣ್ಮಕ್ಳು ಮನೆ ಬಿಟ್ಟು ಹೊರಗೆ ಬರಬಾರ್ದು, ಹೆಣ್ಮಕ್ಳು ಹೋಟೆಲ್ಗೆ ಹೋಗಬಾರ್ದು, ಹೆಣ್ಮಕ್ಳು ಪಬ್ಗೆ ಹೋಗಬಾರ್ದು, ಇಂಥವೇನೋ ವಿಷಯಗಳನ್ನ ಇಟ್ಕೊಂಡು ಹಿಂದೆ ಮಂಗಳೂರು ಪಬ್ ದಾಳಿ ಸಹಿತ ಮಾಡಿದ್ರು. ಸುಮಾರು ಆ ಸಂಘಟನೆಯ ಪ್ರಮುಖರ ಮೇಲೆ ಸುಮಾರು 45ಕ್ಕೂ ಹೆಚ್ಚು ಕ್ರಿಮಿನಲ್ ಪ್ರಕರಣಗಳಿದಾವೆ. 11 ಜಿಲ್ಲೆಯ ಪೊಲೀಸರಿಗೆ ಅವರು ಬೇಕಾಗಿದ್ದಾರೆ. 11 ಜಿಲ್ಲೆಯ ಪೊಲೀಸರಿಗೆ ಜಿಲ್ಲಾಡಳಿತಕ್ಕೆ ತಲೆ ತಪ್ಪಿಸಿಕೊಂಡು ಓಡಾಡ್ತಾ ಇದ್ದಾರೆ. ಅವರ ಮೇಲಿರುವಂಥ ಪ್ರಕರಣಗಳು ಇನ್ನೂ ನ್ಯಾಯಾಲಯದ ಹಂತದೊಳಗಿದಾವು. ನ್ಯಾಯಾಂಗದ ಒಂದು ವ್ಯವಸ್ಥೆಗೆ ಏನು ನ್ಯಾಯಾಂಗದ ಆದೇಶ ಆಗಿರ್ತದೆ, ಆ ಆದೇಶವನ್ನು ಉಲ್ಲಂಘನೆ ಮಾಡಿ ಅವರೆಲ್ಲ ಇವತ್ತು ಆ ಕಾನೂನು ಪ್ರಕಾರ ಪರಾರಿ ಅಂತ ಏನು ಹೇಳ್ತಾರಲ್ಲ, ಆ ಪ್ರಕಾರ ಇರುವಂಥವ್ರು ಅವರು. ಮತ್ತು ಅವರದೇ ಸರ್ಕಾರ ಏನು ಅವರ ಬೆಂಬಲಿತ ಸರ್ಕಾರಗಳು, BJP ಆಡಳಿತದ ಸರ್ಕಾರಗಳೇ ಇರುವಂಥ ವ್ಯವಸ್ಥೆ ಒಳಗ ಅವರ ಗಡಿಪಾರಿರುವಂಥದ್ದು ಅಥವಾ ಆ ಪ್ರದೇಶಕ್ಕೆ ಗೋವಾಕ್ಕೆ ನಿಷೇಧ ಅದ, ಇಂತಹ ಆದೇಶಗಳಿಗೆ ಒಳಪಟ್ಟಂಥವ್ರು. ಸೊ ಅವರು ಹಿಂದೆ BJಪಿಯನ್ನ ಸೇರಿದಾಗನೂ ಸಹಿತ ಅವರು ಹಲವಾರು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ರು. BJP ಅಂತಂದ್ರೆ ಹಿಂದೂ ವಾದಿಗಳ ಪಕ್ಷ ಅಂತಂದು ಹೇಳಿ ಎಲ್ಲರೂ ಹೇಳ್ತೇವೆ ಮತ್ತು ಗೊತ್ತಿರುವಂಥದ್ದು. ಅಂತ ಹಿಂದೂ ವಾದಿಗಳ ಪಕ್ಷ BJಪಿಗೆ ಮುತಾಲಿಕ್ ಹೇಳ್ತಾರೆ, ಇದು ಭಾರತೀಯ ಜೀಸಸ್ ಪಾರ್ಟಿ ಅಂತ ಕರೆದಿರುವಂತ ನಿದರ್ಶನ ಅದ. ಸೊ ಇಂಥವರಿಂದ ನಾವು ಅಥವಾ ಹುಬ್ಬಳ್ಳಿ ಜನ ಅಥವಾ ಮತ್ತೊಬ್ಬರು ಏನೂ ಕಲಿಯುವಂಥದ್ದಿಲ್ಲ. ಸೊ ಎಲ್ಲಿ ಬೇಕಲ್ಲಿ ತಲ್ವಾರ್ ಹಂಚುವಂತ ಕೆಲಸ ಇವ್ರು ಮಾಡ್ತಾರೆ. ದಬ್ಬಾಳಿಕೆ ದೌರ್ಜನ್ಯದ ನೀತಿಯನ್ನ ಅನುಸರಿಸ್ತಾರ. ಹಿಂದೂ ಧರ್ಮದ ಹೆಸರ ಮೇಲೆ ಮತ್ತೊಂದು ಧರ್ಮವನ್ನ ಹೀಯಾಳಿಸುವಂತ ಕೆಲಸ ಮಾಡ್ತಾರೆ. ಇಂಥವ್ರು ಇವತ್ತು ಸ್ಮಶಾನದೊಳಗೆ ಇಂದಿರಾ ಕ್ಯಾಂಟೀನ್ ಮಾಡೋದ್ರಲಿಂತ ಬಡವರ ಹೊಟ್ಟೆ ತುಂಬ್ತದ ಅನ್ನುವಂಥ ಹೆಸರಿನೊಳಗೆ ಬಡವರ ಹೊಟ್ಟೆ ತುಂಬಬಾರದು, ಇಂದಿರಾ ಕ್ಯಾಂಟೀನ್ ಅಲ್ಲಿ ಮಾಡಬಾರದು ಅನ್ನುವಂಥ ಆಗ್ರಹ ಮಾಡಿ ಇವತ್ತು ಬೀದಿಗೆ ಬಂದಿದ್ದಾರೆ. ಅಂಥವ್ರಿಗೆ ಶಾಸಕರು ಏಕವಚನ ಮಾತಾಡಿದ್ರು ಅಂತ ಹೇಳ್ತಾರ, ಅವ್ರು ಕ್ಷಮಾಪಣೆ ಕೇಳಬೇಕು ಅಂತ ಕೇಳ್ತಾರ. ಶಾಸಕರಿಗೆ ಹಿಂದೆ ಇವರೇ ಅಬ್ದುಲ್ಲಾ ಅಂತಂದು ಹೇಳಿ ಜರೆದಿದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಅದ. ಮತ್ತು ಅಂತಹ ನಾನು ಯಾರಿಗಾದ್ರೂ ಗೌರವ ಕೊಟ್ರೆ ಅವ್ರು ನನಗೆ ಗೌರವ ಕೊಡಬೇಕು ಅನ್ನುವಂಥದ್ದನ್ನು ನಾವು ಬಯಸ್ಬೋದು. ನಾನು ಇವತ್ತು ಪ್ರಮೋದ್ ಮುತಾಲಿಕರನ್ನ ಏಕವಚನದಿಂದ ಮಾತಾಡಿದ್ರೆ ಅದು ನನಗೂ ಸೂಕ್ತ ಅನಿಸೋದಿಲ್ಲ. ಯಾಕಂದ್ರೆ ಅವರು ನಮ್ಮ ತಾತನ ವಯಸ್ಸಿನವ್ರು ಅದಾರ. ಈ ತಾತನ ವಯಸ್ಸಿನವರಾಗಿ ಇವತ್ತವರು ಇಂತಹ ಕೃತ್ಯಗಳಿಗೆ ಇಳಿದಿದ್ದು ತಪ್ಪು. ಸೊ ಅದಕ್ಕೆ ವಯಸ್ಸಿಗೆ ತಕ್ಕಂತ ಕೆಲಸ ಕಾರ್ಯಗಳನ್ನ ಮಾಡಕ್ ಹೋದ್ರೆ ನಾವು ನಿಮಗೆ ಗೌರವ ಕೊಡ್ತೇವೆ. ಅವರದೇ ಸಮಾಜದ ಒಂದು ಸಂಸ್ಥೆ ಏನು ಆಯುರ್ವೇದ ಕಾಲೇಜ್ನವರು ಅಂಬೇಡ್ಕರ್ ಕ್ರೀಡಾಂಗಣದ 1 ಎಕರೆ 11 ಗುಂಟೆ ಜಾಗೆಯನ್ನ ಇವತ್ತು ಅತಿಕ್ರಮಣ ಮಾಡಿದ್ದಾರೆ. ಅದ್ರ ಬಗ್ಗೆ ಮುತಾಲಿಕ್ ಎಲ್ಲೂ ತುಟಿಪಿಟ್ಟಂತ ಮಾತಾಡಿಲ್ಲ. ಮತ್ತೆ ಇದ್ರ ಜೊತೆಗೆ ಅವರು ಬಹಳಷ್ಟು ವಿಷಯಗಳನ್ನ ಮಾರುತಿ ನಗರ, ಯಾಕಂದ್ರೆ ಇವರು ಬಜರಂಗ ದಳದೊಳಗೆ ಇದ್ದಾರಲ್ಲ, ಅದಕ್ಕೆ ಮಾರುತಿ ನಗರದ ವಿಷಯವನ್ನ ಇಲ್ಲಿ ಪ್ರಸ್ತಾಪ ಮಾಡ ಬಯಸ್ತಾರೆ. ಕೇಶವ ಕುಂಜದ ಪಕ್ಕನೇ ಮಾರುತಿ ನಗರದ, ಅಲ್ಲಿ ಡಾಲರ್ಸ್ ಕಾಲನಿಗೆ ಹೋಗಕ್ಕೆ ಮುಖ್ಯ ರಸ್ತೆ ಮಾಡ್ತೀವಿ ಅಂತಂದು ಹೇಳಿ ಬಡವರ ಮನೆಗಳನ್ನ ಒಡೆದ್ರು. ಸ್ಮಾರ್ಟ್ ಸಿಟಿ ಯೋಜನೆ ಒಳಗೆ ನಾವು ರೋಡ್ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ಮಟ್ಟ ಬಡವರ ಮನೆ ಕಟ್ಟಿಕೊಳ್ಳಿಲ್ಲ, ರೋಡನ್ನು ಮಾಡಲಿಲ್ಲ. ಸೊ ಅಂತಾದ್ರ ಬಗ್ಗೆ ಪ್ರಮೋದ್ ಮುತಾಲಿಕ್ ಯಾಕೆ ಕಣ್ಣು ತೆಗೆದು ಬಾಯಿ ಬಿಟ್ಟು ಮಾತಾಡೋದಿಲ್ಲ ಅನ್ನುವಂಥ ಪ್ರಶ್ನೆ ನಾವು ಮಾಡಬೇಕಾಗ್ತದೆ. ಸೊ ಇಂತಹ ಹಲವಾರು ವಿಷಯಗಳದಾವ. ಆ ವಿಷಯಗಳ ಮೇಲೆ ಇವತ್ತು ಆ ವಯಸ್ಸಿಗೆ ತಕ್ಕಂತ ನಿರ್ಧಾರಗಳನ್ನ ಪ್ರಮೋದ್ ಮುತಾಲಿಕ್ ತೆಗೆದುಕೊಂಡ್ರೆ ಬಹುಶಃ ಬರೋದ್ರಿಂದೊಳಗೆ ಅವ್ರಿಗೆ ಸೂಕ್ತ ಗೌರವ ಸಿಗ್ತದೆ. ಇಲ್ಲ ಅಂತಂದ್ರೆ ಎಲ್ಲಾ ಪಕ್ಷ ಶಿವಸೇನೆಯಿಂದ ಹೊರಗೆ ಬಂದ್ರು, ಬಿಜೆಪಿಯಿಂದ ಹೊರಗೆ ಬಂದ್ರು, ಅವರಿಗೆ ತಗಳಿದ್ರು, ಇವ್ರಿಗೆ ತಗಳಿದ್ರು, ಅವರು ಉಗುಳಿದ್ರು, ಇವ ಪ್ರಶ್ನೆ ಆಗ್ತಾವ ಹೊರತು ಅದು ತಪ್ಪಾಗ್ತದೆ. ಸೊ ಅದಕ್ಕೆ ಅವ್ರಿಗೆ ಕಾನೂನನ್ನ ಗೌರವಿಸುವಂತ ಕೆಲಸ ಅವ್ರು ಮಾಡಿದ್ರೆ, ಬಿಡದಿಯ ನಿತ್ಯಾನಂದ್ ಅಂತವ್ರಿಗೆ ಬೆಂಬಲ ಮಾಡುವಂತ ಕೆಲಸ ಅವ್ರು ಬಿಟ್ರೆ ಬಹುಶಃ ಅವರಿಗೆ ಸೂಕ್ತ ಗೌರವ ಸಿಗ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ಮತ್ತು ಈ ಇಂದಿರಾ ಕ್ಯಾಂಟೀನ್ ಅನ್ನ ರಾಜ್ಯ ಸರ್ಕಾರ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಸ್ಥಳೀಯ ಪಾಲಿಕೆ ಆಗಿರ್ಬೋದು, ಬರುವಂತ ದಿನದಲ್ಲಿ ಶೀಘ್ರವಾಗಿ ಆ ಕಾರ್ಯವನ್ನ ಪೂರ್ತಿ ಮಾಡಿ ಸತೀಶ್ ಜಾರಕಿಹೊಳಿ ಅವರು ಏನು ಮಾನವ ಬಂಧುತ್ವ ವೇದಿಕೆ ರೂವಾರಿಗಳಿದ್ದಾರೆ, ಅವರನ್ನ ಕರೆದು ಈ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಬೇಕು ಅನ್ನುವಂಥ ಆಗ್ರಹವನ್ನ ನಾನು.
ಈ ಇಂದಿರಾ ಕ್ಯಾಂಟೀನ್ ಇದು ಮಾಡಿಸ್ತಾ ಇದ್ರಲ್ಲ ಸರ್, ಅದು ಸ್ಮಶಾನ ಗಟ್ಟಿಯೊಳಗೆ ಯಾಕೆ ಆಗ್ತಾ ಇದೆ? ಬೇರೆ ಜಾಗ ಸಿಗ್ಲಿಲ್ಲ?
ಸೂಕ್ತ ಬಡವರಿಗೆ ಹೊಟ್ಟೆ ತುಂಬುವಂತ ಸೂಕ್ತ ಜಾಗ ಅಲ್ಲಿ ಸಿಗ್ಲಿಲ್ಲ ಅನ್ನೋದಕ್ಕನ ಅಲ್ಲಿ ಒಂದು ಒಳ್ಳೆ ಜಾಗ ಅದ, ಬಡವರಿಗೆ ಅನುಕೂಲಕರವಾದಂತ ಸ್ಥಳೀಯವಾದಂತ ಜಾಗ ಅದ, ಅಲ್ಲಿ ಮಾಡಿದ್ರೆ ಸೂಕ್ತ ಅನ್ನುವಂತ ನಿರ್ಧಾರ ಅಧಿಕಾರಿಗಳು ಸೂಚಿಸಿದ ಮೇಲೆ ಅಲ್ಲಿ ಮಾಡ್ತಾ ಇದಾರೆ. ಸೊ ಅಲ್ಲಿ ಯಾವುದೇ ಸಮಾಧಿಗಳು ಮತ್ತೊಂದು ಇಲ್ಲ, ಅಲ್ಲಿ ಯಾವುದೇ ಏನು ಶವ ಸಂಸ್ಕಾರ ಮಾಡುವಂತ ಒಂದು ವೇದಿಕೆ ಬೇರೆ ಅದ, ಹೂಳುವಂತ ವೇದಿಕೆ ಬೇರೆ ಅದ. ಸೊ ಇಂದಿರಾ ಕ್ಯಾಂಟೀನಲ್ಲಿ ಮಾಡೋದ್ರಲಿಂತ್ರ ನೋಡ್ರಿ, ನಾವು ಬಹಳಷ್ಟು 3 ದಿನದ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಊಟ ಆಹಾರವನ್ನ ಅಲ್ಲಿ ಒಯ್ದು ಇಡುತ್ತೇವೆ. ಅಲ್ಲೇ ಕೂತು ಊಟ ಮಾಡುವಂತ ಕಾರ್ಯಕ್ರಮ ಈಗ ಮಾನವ ಬಂಧುತ್ವ ವೇದಿಕೆ ಮಾಡ್ತಾ ಇದೆ. ನಾವು ಮೌಢ್ಯದಿಂದ ಹೊರಗೆ ಬರ್ಬೇಕಾಗ್ಯದ. ಯಾಕಂದ್ರೆ 5G ಕಾಲ ಇದು, ಆಧುನಿಕ ಉಪಗ್ರಹಗಳ ಕಾಲ ಅಂತ ನಾವು ಇದನ್ನ ಕರಿತೇವೆ. ಇಂತಹ ಆಧುನಿಕ ಉಪಗ್ರಹಗಳ ಕಾಲದೊಳಗೆ ನಾವು ಬರೇ ಹೋಟೆಲ್ ಒಳಗೆ ಉಣ್ಬೇಕು, ಗುಡಿ ಗುಂಡಾರದೊಳಗೆ ಉಣ್ಬೇಕು ಅನ್ನುವಂಥದ್ದಿಲ್ಲ. ನಾವು ಪೂರ್ವಜರ ಸಮಾಧಿಯನ್ನ ಸಹಿತ ಪೂಜೆ ಮಾಡ್ತೇವೆ. ಸಮಾಧಿಗಳು ಇರುವಂತ ಜಾಗನ ಮಠ ಮಾನ್ಯಗಳು ಇವತ್ತಾಗಿದ್ದಾವೆ. ಸೊ ಆ ನಿಟ್ಟಿನೊಳಗೆ ಅದನ್ನು ಸಮಂಜಸವಾದಂತ ಒಳ್ಳೆಯ ಒಂದು ಸಂಸ್ಕಾರ ಇರುವಂತ ಕಾರ್ಯಕ್ರಮಗಳನ್ನ ಮಾಡುವಂತ ಜಾಗ ಯಾವ್ದಾರ ಐತಂತಂದ್ರೆ ಅದು ರುದ್ರಭೂಮಿ. ಆ ರುದ್ರಭೂಮಿ ಒಳಗೆ ಇಂದಿರಾ ಕ್ಯಾಂಟೀನ್ ಮಾಡಿದ್ರೆ ಸೂಕ್ತ.
ಅದನ್ನ ಮಾಡಬಾರದು ಅನ್ನುವಂಥದ್ದಕ್ಕೆ ಯಾರು ಹೋಗಬಾರದು. ಮೌಢ್ಯವನ್ನ ಬಿತ್ತುವಂತ ಕಾರ್ಯದಿಂದ ನಾನು ದೂರ ಇರ್ತೀನಿ ಅಂದ್ರೆ ಇಂದಿರಾ ಕ್ಯಾಂಟೀನ್ ಅಲ್ಲಿ ಮಾಡೋದು ಏನು ತಪ್ಪಿಲ್ಲ ಅನ್ನುವಂಥದ್ದನ್ನ ಹೇಳು.
ಈಗ ವಿರುದ್ಧ ಪಕ್ಷದವ್ರು ಹೇಳ್ತಾ ಇದ್ದಾರೆ ಸರ್, ಇಂದಿರಾ ಕ್ಯಾಂಟೀನ್ ಅಲ್ಲಿ ಸ್ಮಶಾನದಾಗ ಆದ್ರೆ ಅವ್ರ ಧರ್ಮನೇ ಭ್ರಷ್ಟ ಆಗುತ್ತೆ ಅಂತ ಹೇಳಿ.
ಸರ್, ವಿರೋಧ ಪಕ್ಷದವರಿಗೆ ಅಲ್ಲಿ ಊಟ ಮಾಡಕ್ ಬರ್ರಿ ಅಂತ ಏನ್ ಹೇಳಿಲ್ಲ. ಬಟ್ ಅವ್ರು ಯಾಕೆ ನನಗ ಅಲ್ಲಿ ಕರೆದು ಅವ್ರು ಊಟ ಮಾಡಕ್ ಹೇಳತ್ತಾರ ಅನ್ನೋ ನಿಟ್ಟಿನೊಳಗೆ ಅವ್ರು ಮಾಡತ್ತಾರ. ಯಾಕಂದ್ರೆ ಅವ್ರಂತೂ ಅಲ್ಲಿ ಬಂದು ಉಣ್ಣೋದಿಲ್ಲ. ಬಡವರು ಪಾಪ ಎಲ್ಲಿದ್ರು ಊಟ ಐತಪ್ಪ ಅಂತಂದ್ರೆ ಹೋಗಿ ಉಣ್ಣುವಂಥದ್ದು ಅದ. ಅವರು ಎಲ್ಲೋ 3 ದಿನದ ಕಾರ್ಯಕ್ರಮಕ್ಕೆ ಬಹಳಷ್ಟು ಜನ ಉಣ್ಣೋದಿಲ್ಲ, 11 ದಿನದ ಕಾರ್ಯಕ್ರಮಕ್ಕೆ ಉಣ್ಣೋದಿಲ್ಲ. ಈ ಮಾನವ ಬಂಧುತ್ವ ವೇದಿಕೆ ಈ ಮೌಢ್ಯವನ್ನ ತೆಗೆಯುವಂತ ಕೆಲಸ ಸತೀಶ್ ಜಾರಕಿಹೊಳಿ ಅವ್ರ ನೇತೃತ್ವದೊಳಗೆ ಮಾಡತ್ತಾರ. ಅವ್ರು ಮೌಢ್ಯ ಹೋಗ್ಬೇಕು ಅನ್ನುವಂಥದ್ದನ್ನ ನಿಜಗುಣಾನಂದ ಶರಣರು ಸಹಿತ ಇವತ್ತು ಹೇಳತ್ತಾರ. ಸೊ ಆ ಎಲ್ಲ ಶರಣರು ಸಹಿತ ಹಿಂದೂಗಳಲ್ಲ. ಸೊ ಮತ್ತೆ ಆ ಹಿಂದೂಗಳು ಮಾಡ್ತಾ ಇರುವಂತ ಕಾರ್ಯ ಶ್ರೀರಾಮ್ ಸೇನೆಗಷ್ಟೇ ಯಾಕೆ ಬೇಡ ಆಗ್ಯದ ಅನ್ನುವಂಥದ್ದು ಬಹುದೊಡ್ಡ ಪ್ರಶ್ನೆ ಆಗ್ತದೆ. ಸೊ ಅದಕ್ಕೆ ಇದ್ರೊಳಗೆ ನನ್ನ ರಾಜಕೀಯ ಬೇಳೆ ಬೇಯಿಸ್ಕೋಬೇಕು ಅನ್ನುವಂಥ ನಿಟ್ಟಿನೊಳಗೆ ಮುತಾಲಿಕ್ ಮುಂದೆ ಬರಬಾರ್ದು. ಮಾನವೀಯ ಮೌಲ್ಯಗಳನ್ನ ಉಳಿಸುವಂತ ಕೆಲಸ ಮಾಡಕ್ ಅವ್ರ ಮುಂದೆ ಬಂದ್ರೆ ನಾವು ಅವ್ರ ಜೊತೆಗೆ ಇರ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭ. Thank you.
ಇವತ್ತು ರಾಜ್ಯದಲ್ಲಿ ಮಾನ್ಯ ಸಿದ್ದರಾಮಯ್ಯವರ ಸಾಹೇಬರ ಒಂದು ಸರ್ಕಾರ ಇದ್ದಾಗ, ಹಿಂದಿನ ಬಾರಿ ಸರ್ಕಾರ ರಚನೆ ಆದಾಗ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈಗಿರುವಂತ ಏನು ರಾಜ್ಯದಲ್ಲಿ ದಿನಗೂಲಿಯಾಗಿ ದುಡಿದು ಜೀವನವನ್ನು ಸಾಗಿಸಿ ಅವರು ತಮ್ಮ ಹೊಟ್ಟೆಪಾಡನ್ನು ತುಂಬಿಸ್ಕೊಳ್ಳೋದ್ರ ಜೊತೆಗೆ ಜೀವನ ನಡೆಸ್ತಾ ಇದ್ರು. ಅಂಥವ್ರಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಕೋನದಿಂದ ಕೇವಲ 5 ರೂಪಾಯಿಗೆ ಊಟ ಮತ್ತು ಟಿಫನ್ ವ್ಯವಸ್ಥೆ ಮಾಡುವಂತ ಒಂದು ಯೋಜನೆಯನ್ನ ಆಗಿನ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ತಂದಿತ್ತು. ಸಿದ್ದರಾಮಯ್ಯನವರ ಸರ್ಕಾರ ಹೋದ ನಂತರ ಇದೇ ಬಿಜೆಪಿ ಮತ್ತು ಜನತಾದಳ ಸರ್ಕಾರ ಬಂದಾಗ ಈ ಇಂದಿರಾ ಕ್ಯಾಂಟೀನ್ ಅನ್ನುವಂಥ ಯೋಜನೆಯ ಸಾಕಷ್ಟು ಯೋಜನೆಗಳನ್ನ ಜಾರಿಗೊಳಿಸದೆ, ಅವುಗಳನ್ನು ನಿವಾರಣೆ ಮಾಡದೆ, ಸಂಪೂರ್ಣವಾಗಿ ಬಂದ್ ಮಾಡಿ ಅವುಗಳನ್ನ ಆ ಯೋಜನೆಯನ್ನ ನೆಲಕ್ಕುರುಳಿಸುವಂತ ಪ್ರಯತ್ನಗಳನ್ನ ಮಾಡಿತು. ಆದ್ರೆ ಮತ್ತದೇ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ್ಮೇಲೆ ಆ ಒಂದು ಬಹಳ ಅದ್ಭುತವಾದಂತ ಯೋಜನೆಯನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಅದನ್ನ ಅಪ್ಡೇಟ್ ಮಾಡೋದ್ರ ಮೂಲಕ ಬಡಜನರಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಕೋನದಿಂದ ಯೋಜನೆಯನ್ನ ಒಂದು ರಿಫ್ರೆಶ್ ಮಾಡೋದ್ರ ಮೂಲಕ ಮತ್ತೊಮ್ಮೆ ಅದನ್ನ ಜಾರಿ ಮಾಡಿ ಆದಂತ ಎಲ್ಲಿ ಬಾಕಿ ಉಳಿದಂತ ಇಂದಿರಾ ಕ್ಯಾಂಟೀನ್ಗಳನ್ನ ಮಾಡೋದ್ರ ಜೊತೆಗೆ ಹಿಂದಿರುವಂತ ಏನು ಬಹಳ ಹಾಳಾಗಿರುವಂತ ಆ ಒಂದು ವಾತಾವರಣವನ್ನ ಶುಚಿಗೊಳಿಸಿ ಅಭಿವೃದ್ಧಿಪಡಿಸಿ ಮತ್ತೆ ಯೋಜನೆಯನ್ನು ಜಾರಿ ತಂದಿದ್ದಾರೆ. ಆದ್ರೆ ಈ ವಿರೋಧಿ ಪಕ್ಷಗಳು ಇವತ್ತಿನ ದಿವಸ ಮುತಾಲಿಕ್ ದೇಸಾಯಿ ಅನ್ನುವಂಥ ವ್ಯಕ್ತಿಯನ್ನ ಮುಂದಿಟ್ಕೊಂಡು, ಮುತಾಲಿಕ್ ದೇಸಾಯಿ ಅನ್ನುವಂಥ ವ್ಯಕ್ತಿಯನ್ನ ಮುಂದಿಟ್ಕೊಂಡು ಬಿಜೆಪಿ ಅವರು ಒಂದು ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಏನ್ ರಾಜಕಾರಣಪ್ಪ ಅಂತಂದ್ರೆ, ನಮ್ಮ ಪ್ರಸಾದ್ ಅಬ್ಬಯ್ಯ ಶಾಸಕರ ಒಂದು ಅಭಿವೃದ್ಧಿ ಕಾಮಗಾರಿಗಳನ್ನ ಸಹಿಸಕ್ಕಾಗದೆ ಮತ್ತು ಈ ರೀತಿಯಾದಂತ ಯೋಜನೆಗಳಿಂದ ಕಾಂಗ್ರೆಸ್ ಪರವಾಗಿ ಜನರು ವಾಲ್ತಾರ ಅನ್ನುವಂತ ಒಂದೇ ಒಂದು ದೃಷ್ಟಿಕೋನದಿಂದ ಈ ಯೋಜನೆಯನ್ನ ಹಾಳು ಮಾಡುವಂತ ದೃಷ್ಟಿಕೋನದಿಂದ, ಸರ್ಕಾರದ ದುಡ್ಡನ್ನ ಹಾಳು ಮಾಡುವಂತ ದೃಷ್ಟಿಕೋನದಿಂದ ನಮ್ಮವರೇ ಕೆಲವರನ್ನ ಜೊತೆಗೂಡಿಸಿಕೊಂಡು ಅವರಿಗೆ ಕೆಲವು ತಿಳುವಳಿಕೆಗಳನ್ನು ಹೇಳದೆ ಈ ಒಂದು ಯೋಜನೆಯನ್ನು ವಿರೋಧ ಮಾಡ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಈಗಲಾದ್ರೂ ಪ್ರಮೋದ್ ಮುತಾಲಿಕ್ ಅವರು ಎಚ್ಚೆತ್ಕೊಳ್ಬೇಕು. ಈ ಸಾರ್ವಜನಿಕವಾಗಿ ಅದ್ಭುತವಾದಂತಹ ಯೋಜನೆಯನ್ನ ಇನ್ನೂ ಪರಿಣಾಮಕಾರಿಯಾಗಿ ಜಾರಿಯಾಗ್ಲಿಕ್ಕೆ ತಾವು ಸಹಿತ ಸಾಥ್ ಕೊಡಬೇಕು, ಬದಲಾಗಿ ವಿರೋಧವನ್ನು ವ್ಯಕ್ತಪಡಿಸಬಾರ್ದು ಅನ್ನುವಂತ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಪ್ರೇಮನಾಥ್ ಚಿಕ್ಕತುಂಬಾಳ್.
ಸರ್, ಈಗ ಪ್ರಮೋದ್ ಮುತಾಲಿಕರ್ ಅವರು ಕಾಂಗ್ರೆಸ್ ಪಕ್ಷ ಧರ್ಮ ಭ್ರಷ್ಟ ಮಾಡ್ಲಿಕ್ಕೆ ಅಂತೇಳಿ ಇದನ್ನೆಲ್ಲ ಮಾಡ್ತಾ ಇದೆ ಅಂತ ಹೇಳ್ತಾರೆ.
ನೋಡಿ, ಕಾಂಗ್ರೆಸ್ ಪಕ್ಷ ಧರ್ಮ ಭ್ರಷ್ಟ ಮಾಡ್ತಾ ಇದೆ ಅನ್ನುವಂಥದ್ದಕ್ಕೆ ಈಗಾಗಲೇ
ಸ್ಮಶಾನದಲ್ಲಿ ನೀವು ಇದು ಮಾಡಿ ಊಟ ಅಡುಗೆ ಇದು ಮಾಡ್ಸಕಂತ ಹಚ್ಚುತ್ತಾ ಇದ್ದಾರಲ್ಲ.
ಹೌದು, ಸ್ಮಶಾನ ಅಂದ್ರೆ ಏನು?
ಧರ್ಮ.
ಈಗ ಸತ್ತವ್ರನ್ನ ನಾವು ದೇವರು ಅಂತ ಹೇಳ್ತೀವಿ. ದೇವ್ರನ್ನ ಹೋಗಿ ಎಲ್ಲಿ ಇಡ್ತೀವಿ ನಾವು? ಸ್ಮಶಾನದಲ್ಲಿ ತಾನೇ ಇಡೋದು. ವರ್ಷಕ್ಕೊಮ್ಮೆ ಹೋಗಿ ಅಲ್ಲಿ ಪೂಜೆ ಪುನಸ್ಕಾರ ಮಾಡ್ತೀವಿ. ಸತ್ ಮೇಲೆ 5 ದಿನಕ್ಕೆ 3 ದಿನಕ್ಕೆ ಹೋಗಿ ಅಲ್ಲಿ ಪೂಜೆ ಪುನಸ್ಕಾರ ಮಾಡ್ತೀವಿ. ಇದೆಲ್ಲ ಇದ್ದಾಗ ಅವ್ರನ್ನ ದೇವ್ರನ್ನ ಅಂತ ಹೇಳಿ ನೀವು ನಂಬುವಂತವ್ರು. ಆ ಜಗದಲ್ಲಿನೂ ಸಹಿತ ಸ್ಮಶಾನ 8 ಎಕರೆ ಇದೆ, ಆದ್ರೆ ಇದು ಇರೋದು 2 ಗುಂಟೆಯಲ್ಲಿ ಮಾತ್ರ. ಅಲ್ಲಿ ಯಾವುದೇ ರೀತಿಯಾದಂತ ಶವವನ್ನ ಹೂತಿಲ್ಲ, ಶವವನ್ನ ಸುಟ್ಟಿಲ್ಲ. ಈ ಒಂದು ಭಾಗದಲ್ಲಿ 98% ಅನ್ನು ಬಿಟ್ಟು ಕೇವಲ 2% ಖಾಲಿ ಇರುವಂತಹ ಸ್ಥಳದಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನು ಮಾಡಲಾಗ್ತಾ ಇದೆ. ಇದು ಉದ್ದೇಶ ಏನಪ್ಪಾ ಅಂತಂದ್ರೆ, ಅಲ್ಲಿ ಆ ಒಂದು ಪ್ರಿಮಾಸಸ್ ಏನಿದೆ ಸಾರ್ವಜನಿಕವಾಗಿ ಇಮಿಡಿಯೇಟ್ ಆಗಿ ಆ ಸಿಗುವಂತ ಸ್ಥಳ ಆಗಿರೋದ್ರಿಂದ ಅಲ್ಲಿ ಆ ಯೋಜನೆ ಹೆಚ್ಚಿನ ರೀತಿಯಲ್ಲಿ ಸದುಪಯೋಗ ಆಗಲಿ ಅನ್ನುವಂತ ದೃಷ್ಟಿಕೋನದಿಂದ ಆ ಜಾಗದಲ್ಲಿ ಮಾಡಲಾಗ್ತಾ ಇದೆ ಹೊರತು ಇದರಲ್ಲಿ ಯಾವುದೇ ರೀತಿಯಾದಂತ ರಾಜಕಾರಣ ಮಾಡೋದ್ರ ಮೂಲಕ ಒಂದು ಸಮುದಾಯಕ್ಕೆ ಸೇರಿದಂತವ್ರಿಗೆ ಅನ್ಯಾಯ ಮಾಡ್ಬೇಕನ್ನುವಂಥ ದೃಷ್ಟಿಕೋನದಿಂದ ಮಾಡಿದಂತ ಯೋಜನೆ ಅಲ್ಲ ಅನ್ನುವಂಥದ್ದನ್ನ ಈ ಒಂದು ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು.